ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿನಯ್ ರಾಜ್ಕುಮಾರ್ ಅಭಿನಯದ ಒಂದು ಸರಳ ಪ್ರೇಮ ಕಥೆ ಚಿತ್ರತಂಡ ಚಿತ್ರದ ಪ್ರಚಾರ ಕೈಗೊಂಡಿದ್ದು, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಡೀ ಚಿತ್ರತಂಡ ವಿಶೇಷ ಪೂಜೆ ಸಲ್ಲಿಸಿ ಮಾಧ್ಯಮದ ಜೊತೆ ರ್ಯಾಲಿಯ ಉದ್ದೇಶವನ್ನು ಹಂಚಿಕೊಂಡರು. ಮೈಸೂರು ಕಡೆಗೆ ನೂರಕ್ಕೂ ಹೆಚ್ಚು ಕಾರುಗಳ ರ್ಯಾಲಿಯ ಮೂಲಕ ಇಡೀ ಒಂದು ಸರಳ ಪ್ರೇಮ ಕಥೆ ಚಿತ್ರತಂಡ ಹೊರಟರು.
ಅದೇ ಎಲ್ಲರೂ ಈಗ ಹೇಳ್ತಾರೆ ಆನ್ಲೈನ್ ಮಾರ್ಕೆಟ್ ನಾವು ನೋಡಬೇಕು ಅಂತ. ಅಫ್ಕೋರ್ಸ್ ಆನ್ಲೈನ್ ನೋಡ್ತಾ ನಾವೆಲ್ಲ ಆಫ್ಲೈನ್ ಮಿಸ್ ಮಾಡ್ಕೊಳ್ತಾ ಇದ್ದೋ. ಅದು ನಾರ್ತ್ ಕರ್ನಾಟಕ ನಾವು ಟ್ರಿಪ್ ಹೋದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಅಂದರೆ ಅಫ್ಕೋರ್ಸ್ ರಾಜವಂಶದ ಫ್ಯಾಮಿಲಿ ಮತ್ತು ರೇಗೇನಾಗಿದ್ದು ನಮಗೊಂದಷ್ಟು ಎಲ್ಲರೂ ಬರ್ತಿದ್ರು. ಸೊ ಅವರೆಲ್ಲರೂ ಆ ಕಡೆ ಹೋದಾಗ ಈ ಕಡೆಯಿಂದ ತುಂಬ ಕಾಲ್ಸ್ ಬಂತು, ಎಸ್ಪೆಷಲಿ ಮೈಸೂರು, ಚನ್ನಪಟ್ಟಣ, ಮಂಡ್ಯದಿಂದ ಇಲ್ಲೂ ಬನ್ನಿ, ನಾವು ಇಷ್ಟು ಫ್ಯಾನ್ಸ್ ಇದ್ದೀವಿ ಅಂತ. ಸೊ ನಾನು ಪ್ರೊಡ್ಯೂಸರ್ ರಮೇಶ್ ಸರ್ಗೆ ಹೇಳ್ದೆ ಹಿಂಗಿದೆ ಅಂತ. ರಮೇಶ್ ಸರ್ ಮೈಸೂರು ಭಾಗದವರಾಗಿರೋದ್ರಿಂದ ನನಗೂ ತುಂಬ ಕಾಲ್ಸ್ ಬರ್ತಾಯಿದೆ ಸರ್, ಹಿಂಗೊಂದು ಹಾಕೊಳ್ಳೇಬೇಕು ಅಂತ. ಸೊ ಪುಷ್ ಮಾಡ್ಕೊಂಡು ಪುಷ್ ಮಾಡ್ಕೊಂಡು ಇವತ್ತು ಸಿಕ್ಸ್ತಿಗೆ ಬಂದಿದ್ದೀವಿ. ಸೊ ಎಷ್ಟಾಗುತ್ತೆ ಅಷ್ಟು ಜನರನ್ನ ನಾವು ಖುದ್ದಾಗಿ ಮೀಟ್ ಮಾಡೋಣ ಅನ್ನೋದು ನಮ್ಮಿದು. ಅಫ್ಕೋರ್ಸ್ ಆನ್ಲೈನ್ ಮಾರ್ಕೆಟ್ ಮಾಡೇ ಮಾಡ್ತೀವಿ, ಬಟ್ ನಿಮ್ಮ ಮೀಡಿಯಾ ಮುಖಾಂತರ ಮತ್ತು ಖುದ್ದಾಗಿ ಹೋಗಿ ಒಂದಷ್ಟು ಜನರನ್ನ ಮೀಟ್ ಮಾಡೋಣ ಅನ್ನೋದು ನಮ್ಮ ಉದ್ದೇಶ.
ಇವತ್ತು ಇವತ್ತು ಈ ದಾರಿ ಉದ್ದಕ್ಕೂ ಹೇಗೆಲ್ಲ ಪ್ಲಾನ್ ಮಾಡಿದ್ದೀರಾ ಅಂತ ಇಲ್ಲಿಂದ ಮೈಸೂರು ತಲುಪೋದು ತನಕ?
ಅಂದರೆ ಹಳೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಈ ಟೋಲ್ ರೋಡಲ್ಲೆಲ್ಲ. ಹಳೆ ರೋಡ್ಗಳಲ್ಲಿ ತುಂಬ ರಾಮನಗರದಲ್ಲಿ ಒಂದಷ್ಟು ಫ್ಯಾನ್ಸ್ ಮೀಟ್ ಆಗ್ತಾ ಇದ್ದಾರೆ, ಮತ್ತು ಚನ್ನಪಟ್ಟಣದಲ್ಲಿ ಒಂದು ಒಂದು ತುಂಬ ದೊಡ್ಡದಿದು, ಮದ್ದೂರು, ಮಂಡ್ಯ, ಮೈಸೂರು, ಮೈಸೂರು ಒಳಗಡೆ ಗಾಯತ್ರಿ ಥಿಯೇಟರು ಮತ್ತು ರಾಜ್ಕುಮಾರ್ ಪಾರ್ಕು, ಅಲ್ಲಿಂದ K R Nagar, K R Pete, K R pay ಮೈಸೂರಲ್ಲಿ ಒಂದು ಕೆ ಆರ್ ಪೇಟೆ ಇದೆ. ಸೊ ಅಲ್ಲೊಂದು ದೊಡ್ಡ ಇದ್ರ ಫಂಕ್ಷನ್ ಇದೆ, ಅಲ್ಲೊಂದು ಜಾತ್ರೆ ನಡೀತದೆ. ಆ ಜಾತ್ರೆಯಲ್ಲಿ ಪಾಪ ಫ್ಯಾನ್ಸ್ ಎಲ್ಲರೂ ಸೇರಿಕೊಂಡು ನಮಗೆ ಒಂದು ಸ್ಟೇಜ್ ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲೋಗಿ ಮಾತಾಡೋದು, ಥ್ರೂಔಟ್ ಫ್ಯಾನ್ಸ್ಗಳು ಮೀಟ್ ಆಗ್ತಾಯಿದ್ದಾರೆ. ಇಲ್ಲಿ ಅಪ್ಪು ಸರ್ ಫ್ಯಾನ್ಸು, ಶಿವಣ್ಣವ್ರ ಫ್ಯಾನ್ಸು, ಟೋಟಲ್ ರಾಜವಂಶದ ಫ್ಯಾನ್ಸ್ ಎಲ್ಲರೂ ನಮ್ಮನ್ನ ಬರ್ಮಾಡ್ಕೋತಾ ಇದ್ದಾರೆ. ಸೊ ತುಂಬ ಖುಷಿ ಇದೆ ಅವರೆಲ್ಲರೂ ನಮ್ಮ ಈ ಸಿನಿಮಾನ ಎದುರು ನೋಡ್ತಾ ಇರೋದು.
ಸರ್, ಎಷ್ಟು ಸಿಂಗಲ್ ಸ್ಕ್ರೀನ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ?
ಆಲ್ಮೋಸ್ಟ್ ನಮಗೆಲ್ಲ ಓಪನ್ ಇದೆ ಮೇಡಮ್. ಮಲ್ಟಿಪ್ಲೆಕ್ಸ್ ಅಂತೂ ಎಲ್ಲ ಹಾಕಿ ಹಾಕ್ತಾರೆ. ಸಿಂಗಲ್ ಥಿಯೇಟ್ರುಗಳು ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲೂ ನಾವು ಒಂದೊಂದು ಬರ್ತಾನೆ ಇದೀವಿ.
ನಮಸ್ಕಾರ, ಹೇಳಿ.
ಎಸ್, ಅದೇ ಆ, ಪ್ರತಿ ಹಂತದಲ್ಲೂ ತಂಡದ ಜೊತೆ ಭಾಗಿಯಾಗ್ತಾರೆ.
ಹಾಂ,
ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸು, ಹೇಗೆ ಅನಿಸ್ತಾ ಇದೆ? ಇನ್ನೇನು ಕೆಲವೇ ದಿನ ಬಾಕಿ ಇದೆ.
ಹೌದು, ಇದು ಫಸ್ಟ್ ಸಿನಿಮಾ ಕನ್ನಡಲ್ಲಿ ನನಗೆ. ಸೊ ಒಂದೊಳ್ಳೆ team, Vinay and Suni sir, Ramesh sir, ಒಳ್ಳೆ ಟೀಮ್ ಜೊತೆ ಲಾಂಚ್ ಆಗೋದು ತುಂಬ ಖುಷಿ ಆಗ್ತಿದೆ. ಸೊ ಇದು ಫೈನಲ್ ಲೆಗ್ ಆಫ್ ಪ್ರಮೋಷನ್ಸಲ್ಲಿ ಇದ್ದೀವಿ, ಒಂದು ರ್ಯಾಲಿ ಥರ ಹೋಗ್ತಾ ಇದ್ದೀವಿ. So looking forward. ಯಾ,
ನಿಮಗೆ ಸ್ಪೆಷಲ್ ಆಗಿದೆ ಸಿನಿಮಾ ಮತ್ತು ಪಾತ್ರ ಅನ್ನುವಂಥದ್ದು?
ಇದು ನೀವು ನೋಡಿ, ಇದು ತುಂಬ ಒಳ್ಳೆ ಪಾತ್ರ. ರಿಯಲ್ ಲೈಫಲ್ಲಿನೂ ನಾನೊಂದು ಜರ್ನಲಿಸಮ್ ಸ್ಟೂಡೆಂಟು. ಸೊ ಮೂವಿಲೇನೂ ಒಂದು ಜರ್ನಲಿಸ್ಟಾಗಿ ಪ್ಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರಾಪರ್ ಫ್ಯಾಮಿಲಿ ಎಂಟರ್ಟೈನರ್. ಸೊ ಖಂಡಿತ ನೋಡಿ.